Welcome to my YouTube channel. ನೋಡ್ಕೊಳ್ಳಿ, ಜಿಯೋ ಬಳಕೆದಾರರಿಗೆ ಬಂಪರ್ ಆಫರ್ ಬಂದಿದೆ. ಮೂರು ಹೊಸ ಪ್ಲ್ಯಾನ್ ಬಿಡುಗಡೆ ಮಾಡಿದಾರಂತೆ. ಅದು ಯಾವುದು ಅಂತ ನನಗೂ ಗೊತ್ತಿಲ್ಲ, ನೋಡ್ತಾ ಹೋಗೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ಜಿಯೋ ನಮ್ಮ ಮೂರು ಹೊಸ ಪ್ರಿಪೇಯ್ಡ್ ಪ್ಲ್ಯಾನ್ ಯೋಜನೆ ಬಂದಿದೆ. ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಕೂಡ, ನೆಕ್ಸ್ಟು ಝೀ ಫೈವ್ ಮತ್ತು ಸೋನಿ ಲೈವ್ ಎಲ್ಲ ಥರ ದೊಡ್ಡ ದೊಡ್ಡ ಒ ಟಿ ಪಿ ಕೂಡ ಅದರಲ್ಲಿ ನಿಮಗೆ ಉಚಿತವಾಗಿ ಸಿಗ್ತಾ ಹೋಗುತ್ತಂತೆ. ಅದು ಯಾವ ಪ್ಲ್ಯಾನ್ ಅಂತ ನೋಡ್ತಾ ಹೋಗೋಣ. ಭಾರತದಲ್ಲಿ ಟೆಲಿಕಾಮ್ ಕಂಪ್ನಿಯಲ್ಲಿ ಜಿಯೋ ಕೂಡ ಒಂದು, ಒಂದರಲ್ಲಿ ತುಂಬ ಜನ ಯೂಸ್ ಮಾಡ್ತಿರೋದೊಂದು ಬ್ರ್ಯಾಂಡು, ಓಕೆನಾ. ಜಿಯೋ ರೀಚಾರ್ಜ್ ಪ್ಲ್ಯಾನ್ಗಳಲ್ಲಿ ತುಂಬ ಬದಲಾವಣೆ ಆಗ್ತಿದೆ, ಏರಿಕೆ ಇಳಿಕೆ ಎಲ್ಲನೂ ಕೂಡ ಮಾಡ್ತಾ ಇದ್ದಾರೆ. ಇವಾಗ ಎಲ್ಲ ಕೂಡ ಚೆನ್ನಾಗಿ ಜಾಸ್ತಿ ಆಗಿದೆ. ಈ ಮೂರರಲ್ಲಿ ಹೊಸ ಪ್ಲ್ಯಾನ್ಗಳು ಯಾವ್ಯಾವ ಬಂದಿದ್ದಾವೆ ನೋಡ್ತಾ ಹೋಗೋಣ ಬನ್ನಿ. ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ, ನೆಕ್ಸ್ಟು ಒಂಬೈನೂರ ನಲವತ್ತೊಂಬತ್ತು ರೂಪಾಯಿ, ಸಾವಿರದ ನಾನ್ನೂರ ನಲವತ್ತೊಂಬತ್ತು ರೂಪಾಯಿ. ಈ ಮೂರು ಪ್ಲ್ಯಾನ್ಗಳಲ್ಲಿ ಏನೇನು ಬೆನಿಫಿಟ್ಸ್ ಕೂಡ ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗೋಣ. ರಿಲಯನ್ಸ್ ಜಿಯೋ ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ನೀವು ಪ್ರೀಪೇಯ್ಡ್ ಪ್ಲ್ಯಾನ್ ಯೋಜನೆ ಯೋಜನೆ ರೀಚಾರ್ಜ್ ಮಾಡಿಸ್ಕೊಂಡ್ರೆ ಈ ಒಂದು ಯೋಜನೆಯಲ್ಲಿ ಇಪ್ಪತ್ತೆಂಟು ದಿನಗಳ ಸೇವೆ ಮಾನ್ಯತೆಯೊಂದಿಗೆ ಬರುತ್ತಿದೆ. ನಿಮ್ಮ ತನ್ನ ಗ್ರಾಹಕರಿಗಾಗಿ ನೂರು ಎಸ್ ಎಮ್ ಎಸ್ಗಳು ಮತ್ತು ಒಂದೂವರೆ ಜಿ ಬಿ ಡೇಟಾ ಕೊಡ್ತಾರೆ. ನೆಕ್ಸ್ಟು ಒಟ್ಟಾರೆ ನಲವತ್ತೆರಡು ಜಿ ಬಿ ಡೇಟಾ ಬರುತ್ತೆ. ಜಿಯೋ ಸೆವೆನ್ ಪ್ರೋ ನಿಮಗೆ ಫ್ರೀಯಾಗಿ ಸಿಗುತ್ತೆ. ನೆಕ್ಸ್ಟು ಉಚಿತವಾಗಿ ಚಂದಾದಾರಗಳನ್ನು ನೀಡುತ್ತದೆ. ಆದರೆ ಯೋಜನೆಗಳಲ್ಲಿ ಫೈವ್ ಜಿ ಬಿ ಕೂಡ ಫೈವ್ ಜಿ ಕೊಡುಗೆಯನ್ನು ಸೇರಿಸಲಾಗುವುದಿಲ್ಲ. ನೆಕ್ಸ್ಟು ರಿಲಯನ್ಸ್ ಜಿಯೋ ಒಂಬೈನೂರ ನಲವತ್ತೊಂಬತ್ತು ರೂಪಾಯಿ ಪ್ರೀಪೇಯ್ಡ್ ಪ್ಲ್ಯಾನ್ ಇದೆ. ಇದರಲ್ಲಿ ಎಂಬತ್ನಾಲ್ಕು ದಿನಗಳ ಕಾಲ ನೀವು ಯೂಸ್ ಮಾಡ್ಬೋದು. Hundred S M S free, two G B data ಬರುತ್ತೆ. One sixty eight G B ಒಟ್ಟು ಡೇಟಾ ಸಿಗುತ್ತೆ ನಿಮಗೆ ತೊಂಬತ್ತು ದಿನಗಳ ಕಾಲ. ಆದರೆ ಮೂರು ತಿಂಗಳಲ್ಲಿ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಮೊಬೈಲಿಗೆ ಉಚಿತವಾಗಿ ಒ ಟಿ ಟಿ ಪ್ರಯೋಜನಗಳನ್ನು ನೀಡಲಾಗುತ್ತದೆ. ಈ ಪ್ಲ್ಯಾನನ್ನು ನೀವು ಹಾಕಿಸ್ಕೊಂಡ್ರೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ನ ಕೂಡ ನೀವು ಯೂಸ್ ಮಾಡ್ಬೋದು, ಓಕೆನಾ. ಹಾಗೂ ಜಿಯೋ ಟಿ ವಿ ಮತ್ತು ಜಿಯೋ ಸಿನಿಮಾ ಚಂದಾದಾರಿಗೆ ಸಹ ಪಡೆಯಬಹುದು. ಈ ಒಂದು ಯೋಜನೆ ಗ್ರಾಹಕರಿಗೆ ಜಿಯೋದಿಂದ I five G ಸಗತ ಕೊಡ್ತಾ ಇದೆ. ಫೈವ್ ಜಿ ಸ್ಪೀಡಲ್ಲೂ ಕೂಡ ವರ್ಕ್ ಆಗುತ್ತೆ. ನೆಕ್ಸ್ಟು ರಿಲಯನ್ಸ್ ಜಿಯೋ ಸಾವಿರದ ನಾನ್ನೂರ ಸಾವಿರದ ನಲವತ್ತೊಂಬತ್ತು ರೂಪಾಯಿ ನೀವು ಪ್ರೀಪೇಯ್ಡ್ ಪ್ಲ್ಯಾನ್ ಹಾಕಿಸ್ಕೊಂಡ್ರೆ ಎಂಬತ್ತು ದಿನಗಳ ಕಾಲ ಎರಡು ಜಿ ಬಿ ಡೇಟಾ ಬರುತ್ತೆ. ಇದರಲ್ಲಿ Jio T V, Sony Liv, Jio five ಎಲ್ಲನೂ ಕೂಡ ನೀವು ಒ ಟಿ ಟಿನಲ್ಲಿ ಯೂಸ್ ಮಾಡ್ಬೋದು. ಜಿಯೋ ಟಿ ವಿ, ಜಿಯೋ ಸಿನಿಮಾ ಉಚಿತವಾಗಿ ಪ್ರವೇಶವನ್ನು ಪಡೆಯಲಾಗುತ್ತದೆ. ಒಂದು ಯೋಜನೆಗಳಲ್ಲಿ ಫೈವ್ ಜಿ ಕೂಡ ಇದರಲ್ಲಿ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಯಾವ ಥರ ಅನಿಸ್ತು ಕಮೆಂಟ್ ಮಾಡಿ. ಇದೇ ರೀತಿ ನೋಡ್ತಾರೆ. Thank for watching this video. Take care, bye.